Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ತುಂಬಾ ಚೆನ್ನಾಗಿದ್ದೀನಿ, ಹಾಗೆ ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ಇವತ್ತು ಟೈಮ್ 5 ಗಂಟೆ ಆಗಿದೆ. ಸಂಜೆ ವಿಡಿಯೋನ ಶುರು ಮಾಡಿದ್ದೀನಿ. ಆಲ್ಮೋಸ್ಟ್ ನಾನು ವಿಡಿಯೋ ಮಾಡ್ತಿರೋದೇ ಸಂಜೆ ಟೈಮ್ ಸ್ಟಾರ್ಟ್ ಮಾಡೋದು, ಯಾಕಂದರೆ ಬೆಳಗ್ಗೆ ಟೈಮ್ ಪಾಪುಗೆ ಸ್ನಾನ, ಪಾಪು ಮಲಗಿರ್ತಾಳೆ, ಹಾಗಾಗಿ ಟೈಮ್ ಹೋಗಿದ್ದೆ ಗೊತ್ತಾಗೋದಿಲ್ಲ. ಅವಳಿವಾಗ ಇಲ್ಲೇ ಆಟ ಆಡ್ತಾ ಇದ್ದಾಳೆ. ಅವಳ ಪಾಡಿಗೆ ಅವಳು ಬಿಟ್ಟರೆ ಸುಮ್ಮನೆ ಆಟ ಆಡ್ಕೊತಾಳೆ ಅಷ್ಟೇ. ಏನು ಇಲ್ಲಿ ನೋಡಿ, ಅವಳು ಉಲ್ಟಾ ಆಗ್ತಾಳೆ, ಮತ್ತೆ ಎದ್ದೇಳಕ್ಕಾಗಲ್ಲ, ಅಳ್ತಾಳೆ. ಯಾಕೆ ಮಗ್ನೆ? ಹೀಗೆ ನಾವು ಸ್ವಲ್ಪ ದಿನ ಕೈ ಕಾಲೆಲ್ಲ ಎಳೆದಿರುತ್ತೆ ಬೇಡ ಅಂದ್ಕೊಂಡ್ವಿ, ಬಟ್ ಅವಳು ಕೇಳೋದೇ ಇಲ್ಲ, ತುಂಬಾ ಅಳ್ತಾಳೆ ಆ ಥರ ತಿರ್ಗಕ್ಕೆ ಬಿಡಲಿಲ್ಲ ಅಂದರೆ. ಪಲ್ಟಿ ಆಗೋದೆಲ್ಲ ಕಲ್ತಿರೋದ್ರಿಂದ ಎಲ್ಲೂ ಬಿಟ್ಟು ಹೊರಗಡೆ ಹೋಗಂಗಿಲ್ಲ. ಯಾವಾಗ ಎಚ್ಚರ ಆಗ್ಬಿಟ್ಟು ಮಲ್ಕೊತಾಳೋ ಮುಂದೆ ಬರ್ತಾಳೋ ಅಂತ ಭಯ. ಹಾಗಾಗಿ ಅವಳ ಜೊತೆನೇ ಇರ್ತೀನಿ. ಇವಾಗ ಎದ್ದಿದ್ದಾಳಲ್ವಾ, ಇಲ್ಲಿ ಆಟ ಆಡ್ತಿದ್ದಾಳೆ, ನೋಡ್ಬೋದು ನೀವು, ಇಲ್ಲೇ ಮಲ್ಕೊಂಡು ಆಟ ಆಡ್ತಿದ್ದಾಳೆ. ಹಾಗಾಗಿ ಇವಾಗ ವಿಡಿಯೋ ಶುರು ಮಾಡಿದೆ. ನಿನ್ನೆಯಿಂದ ಯಾವುದು ವೀಡಿಯೋಸ್ ಹಾಕಿಲ್ಲ ಮತ್ತು ವೀಡಿಯೋಸ್ ಕೂಡ ಮಾಡಿಲ್ಲ. ಇವತ್ತು ವೀಡಿಯೋಸ್ನ ಶುರು ಮಾಡ್ತಾಯಿದ್ದೀನಿ. ಹಾಗೆ ನಿಮ್ಮ ಹತ್ರ ಕೆಲವೊಂದು ವಿಷಯನ ಶೇರ್ ಮಾಡ್ಕೊಬೇಕಿತ್ತು. ನೋಡ್ತಿರ್ಬೋದು ಅವಳು ಕ್ಯಾಮ್ರಾನ ಹೆಂಗೆ ನೋಡ್ತಿದ್ದಾಳೆ ಅಂತ. ಸರಿ, ಹಾಯ್ ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್ ಮಾಡಿ. ಅಲ್ಲಿ ಮಾಡೋದಿಲ್ಲ? ಹಾಂ, ಹಾಯ್ ಮಾಡಿಬಿಟ್ರಾ? ಓಕೆ ಫ್ರೆಂಡ್ಸ್, ನಿಮಗೆ ಇನ್ನು ಮುಂದೆ ಹೇಗೆ ಹೋಗುತ್ತೆ ವ್ಲಾಗ್ಸ್ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್, ಕೆಲವೊಬ್ರು ಕೇಳಿದ್ರಿ ನಿಮ್ಮ ಹೇರ್ ಕೇರ್ ಟಿಪ್ಸ್ನ ತಿಳಿಸಿ ಅಂತ. ನಾನು ಇವತ್ತು ಏನು ಆಯಿಲೆಲ್ಲ ಅಪ್ಲೈ ಮಾಡಿ ತೋರಿಸ್ತಿಲ್ಲ, because ಇವಾಗ ಡೈಲಿ ಸ್ನಾನ ಮಾಡೋದು ಅಂದರೆ ಹೇರ್ ವಾಶ್ ಮಾಡೋದ್ರಿಂದ ಸ್ನಾನ ಮಾಡಿದ ದಿನವೇ ಆಯಿಲ್ ಅಪ್ಲೈ ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಯಾವತ್ತಾದರೂ ಮತ್ತು weekly once one day gap ಬಿಟ್ಬಿಟ್ಟು ಆಯಿಲ್ ಮಸಾಜ್ ಮಾಡಿಕೊಂಡು ನಂತರ ಹೇರ್ ವಾಶ್ ಮಾಡ್ತೀನಿ. ಮೇಯ್ನು ಏನು ಮಾಡಬಾರ್ದು ಅಂದರೆ, ನಾನು ಹೇರ್ ಕೇರ್ಗೆ ಕೆಲವೊಂದು ನನಗೆ ಗೊತ್ತಿರೋಂಥ ಟಿಪ್ಸ್ ಹೇಳ್ತೀನಿ. ಟಿಪ್ಸ್ ಹೇಳೋಷ್ಟು ದೊಡ್ಡೋಳಲ್ಲ ನಾನು, ಬಟ್ ನಾನೇನು ಫಾಲೋ ಮಾಡ್ತೀನಿ ಅದನ್ನು ಹೇಳ್ತೀನಿ. ಮೇನ್ ಏನಂದರೆ ಆಯಿಲ್ ಅಪ್ಲೈ ಮಾಡಬೇಕು, ಬಟ್ ಯಾವಾಗಲೂ ಅಪ್ಲೈ ಮಾಡಿರೋದು ಕೆಲವರು ಅಂದ್ಕೊತಾರೆ, ಓ ಆಯಿಲ್ ಅಪ್ಲೈ ಮಾಡಿದ್ರೆ ಬೇಗ ನಮ್ಮ ಹೇರ್ ಚೆನ್ನಾಗಿ ಗ್ರೋತ್ ಆಗುತ್ತೆ, ಹಾಗೆ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ ಅಂತ. ಬಟ್ ಅದು ತಪ್ಪು. ನಾವು ವೀಕ್ಲಿ 2 ಟೈಮ್ಸ್ ಅಥವಾ 3 ಟೈಮ್ಸ್ ಅಷ್ಟೇ ಅಪ್ಲೈ ಮಾಡಬೇಕು. ಯಾವಾಗಲೂ ಅಪ್ಲೈ ಮಾಡಿಬಿಟ್ಟಿದ್ರೆ ಹೇರ್ ಫಾಲ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ, ಹಾಗೆ ಡ್ಯಾಂಡ್ರಫ್ ಕೂಡ ಆಗ್ಬೋದು. ನೆಕ್ಸ್ಟ್ ಇನ್ನೊಂದು ಏನು ಮಾಡ್ತೀವಿ ಅಂದರೆ ಒದ್ದೆ ಕೂದಲನ್ನ ಬಾಚೋದು. ಒದ್ದೆ ಕೂದಲನ್ನ ಬಾಚಿದ್ರೆ ಸ್ಪ್ಲಿಟ್ ಎಂಡ್ಸ್ ಆಗೋ ಚಾನ್ಸಸ್ ಇರುತ್ತೆ, ಹಾಗೆ ಹೇರ್ ಫಾಲು ಕೂಡ ಸ್ಟಾರ್ಟ್ ಆಗೋ ಚಾನ್ಸಸ್ ಇರುತ್ತೆ. ಅವಾಗ ಏನಾಗುತ್ತೆ, ಸ್ಕ್ಯಾಲ್ಪ್ ಎಲ್ಲ ಒದ್ದೆ ಆಗಿರುತ್ತಲ್ವ, ಅವಾಗ ಕೂದಲಿಗೆ ಡ್ಯಾಮೇಜ್ ಆಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನೆಕ್ಸ್ಟ್ ಏನು ಮಾಡ್ತೀವಿ, ಸ್ನಾನ ಮಾಡಿಬಿಟ್ಟು ಹೇರ್ ವಾಶ್ ಮಾಡಿರ್ತೀವಲ್ವ, ಆವಾಗ ಟವಲಲ್ಲಿ ಈ ಥರ ಒದ್ರೋದು, ಆ ಥರ ಒದ್ರಿದ್ರೆ ಏನಾಗುತ್ತೆ, ಕೂದಲು ತುಂಬಾ ಡ್ಯಾಮೇಜ್ ಆಗುತ್ತೆ. ಹಾಗೆ ಡೈಲಿ ಹೇರ್ ವಾಶ್ ಮಾಡೋದು, ಡೈಲಿ ಹೇರ್ ವಾಶ್ ಮಾಡೋದು ಕೂಡ ತಪ್ಪು. ನಾವು ಡೈಲಿ ಹೇರ್ ವಾಶ್ ಮಾಡಿದ್ರೆ ನಮ್ಮ ಕೂದಲು ತುಂಬಾ ಫ್ರೆಶ್ ಆಗಿರುತ್ತೆ, ಹಾಗೆ ಕ್ಲೀನಾಗಿರುತ್ತೆ ಅಂದ್ಕೊಂಡ್ರೆ ಅದು ನಮ್ಮ ತಪ್ಪು. ಡೈಲಿ ಹೇರ್ ವಾಶ್ ಮಾಡೋದ್ರಿಂದ ಹೇರ್ ಫಾಲ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ವೀಕ್ಲಿ 2 to 3 times ಅಷ್ಟೇ ಹೇರ್ ವಾಶ್ ಮಾಡಬೇಕು. ಇದು ನಾನು ಫಾಲೋ ಮಾಡೋ ಟಿಪ್ಸ್ ಅಷ್ಟೇ, ಬೇರೆ ಯಾರು ಹೇಗೆ ಮಾಡ್ತಾರೆ ನನಗೆ ಗೊತ್ತಿಲ್ಲ. ಹಾಗೆ ನಾನು ಯಾವುದೇ ಹೋಮ್ ರೆಮಿಡಿ ಏನೂ ಅಪ್ಲೈ ಮಾಡೋದಿಲ್ಲ. ನಾನು ಇಲ್ಲಿವರೆಗೂ ಯಾವುದೇ ಹೇರ್ ಪ್ಯಾಕ್ ಆಗಲಿ ಅಥವಾ ಹೋಮ್ ರೆಮಿಡಿ ಏನೂ ಟ್ರೈ ಮಾಡಿಲ್ಲ. ನಾನು ಶ್ಯಾಂಪುಗಳು ಅಷ್ಟೇ, ನಾನು ಯಾವ್ದು ಕೈಗೆ ಸಿಕ್ತು ಅದು ಯೂಸ್ ಮಾಡ್ತೀನಿ. ಆಯಿಲ್ ಅಷ್ಟೇ, ಕೊಕೊನಟ್ ಆಯಿಲ್ ಬಿಟ್ಟು ನಾನು ಏನೂ ಯೂಸ್ ಮಾಡಲ್ಲ. ಅಂದರೆ ಪ್ಯಾರಾಶೂಟ್ ಒಂದು ಯೂಸ್ ಮಾಡ್ತೀನಿ, ಅದು ಬಿಟ್ಟು ಬೇರೆ ಏನೂ ಯೂಸ್ ಮಾಡೋದಿಲ್ಲ. ಅಂದರೆ ಕೆಲವೊಬ್ರದ್ದು ಕಂಡೀಷನ್, ಹೇರ್ ಕಂಡೀಷನ್ ಎಲ್ಲ ಒಂಥರ, ಒಬ್ಬೊಬ್ರದ್ದು ಒಂದೊಂದು ಥರ ಡಿಫ್ರೆಂಟ್ ಆಗಿರುತ್ತೆ. ಹಾಗೆ ನಾನು ಕಂಡೀಷ್ನರ್ ಆಗಲಿ ಆ ಥರ ಏನು ಎಲ್ಲೋ ಅಪರೂಪ ನಾನು ಕಂಡೀಷ್ನರ್ ಎಲ್ಲ ಯೂಸ್ ಮಾಡೋದು. ಹಾಗೆ ಇನ್ನೊಂದೇನೆಂದರೆ ಆಲೋವೆರಾ ಅಪ್ಲೈ ಮಾಡ್ಬೋದು. ಯಾಕಂದರೆ ಆಲೋವೆರಾ ತುಂಬಾ ಒಳ್ಳೆಯದು ಹೇರ್ಗೆಲ್ಲ. ಹಾಗಾಗಿ ಆಲೋವೆರಾ ಅಪ್ಲೈ ಮಾಡಿದ್ರೆ ಒಳ್ಳೆಯದು. ಕೆಲವರು ಎಗ್ ವೈಟ್ನ, ರಾ ಎಗ್ ವೈಟ್ನ ಅಪ್ಲೈ ಮಾಡ್ತಾರೆ. ರಾ ಎಗ್ ವೈಟ್ನ ಅಪ್ಲೈ ಮಾಡ್ತಾರೆ. ಹಾಗೆ ಕೆಲವರು ಮೊಸರನ್ನ ಅಪ್ಲೈ ಮಾಡ್ತಾರೆ. ಅಂದರೆ ಮೊಸರು ಅಪ್ಲೈ ಮಾಡಿದ್ರೆ ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ನಾನು ಟ್ರೈ ಮಾಡಿಲ್ಲ. ಹೇರ್ ಫಾಲು ಅಥವಾ ಹೇರ್ ಗ್ರೋತು ಹೆರಿಡಿಟಿಯಿಂದನೂ ಇರ್ಬೋದು. ನಮ್ಮಮ್ಮಂದು ಫಸ್ಟು ಕೂದಲು ಚೆನ್ನಾಗಿತ್ತು, ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಫಸ್ಟು ಮದುವೆ ಟೈಮಲ್ಲೆಲ್ಲ ಚೆನ್ನಾಗೇ ಇತ್ತು. ಹಾಗೆ ನಂದು ಹಾಗೆ, ನನ್ನ ಮಗಳದ್ದು ಅಷ್ಟೇ. ನನ್ನ ಮಗಳದ್ದು ಕೂದಲು ಚೆನ್ನಾಗೇ ಬಂದಿದೆ ಇವಾಗಲೇ, ಮುಂದೆ ಏನೋ ಗೊತ್ತಿಲ್ಲ.
ಹಾಗೆ ಅಷ್ಟೇ ಫ್ರೆಂಡ್ಸ್, ನಾನು ಇನ್ಯಾವುದೂ ಟಿಪ್ಸ್ ಫಾಲೋ ಮಾಡೋದಿಲ್ಲ. ಇನ್ನೇನು ಫಾಲೋ ಮಾಡ್ತೀನಿ ಅಷ್ಟೇ, ನಾನು ಇನ್ನೇನು ಫಾಲೋ ಮಾಡೋದಿಲ್ಲ. ಅದೇ ಶಾಂಪು ಇದೇ ಶಾಂಪು ಏನಿಲ್ಲ. ನಾನು ನಾರ್ಮಲಾಗಿ ಏನು ಯಾವ್ದು ಸಿಗ್ತೋ ಅದು ಯೂಸ್ ಮಾಡ್ತೀನಿ. ಅಂದರೆ ನಮ್ಮದು ಕ್ಯಾಂಟೀನ್ ಕಾರ್ಡ್ ಇರೋದ್ರಿಂದ ನಾವು ಯಾವಾಗ ಕ್ಯಾಂಟೀನ್ಗೆ ಹೋಗ್ತೀವಿ, ನನ್ನ ಹಸ್ಬೆಂಡ್ ಬಂದಾಗೆಲ್ಲ ಅಲ್ಲಿ ಹೋದಾಗ ಯಾವ್ದು ದೊಡ್ಡ ಬಾಟ್ಲು ಯಾವ್ದು ಸಿಗುತ್ತೆ ಅದನ್ನು ತೊಗೊಬಂದ್ಬಿಟ್ಟಿರ್ತೀನಿ. ಮತ್ತು ಅದು ಖಾಲಿ ಆದಮೇಲೆ ಮತ್ತೆ ನನಗೆ ಯಾವ್ದು ಸಿಗುತ್ತೋ ಅದನ್ನು ಅಪ್ಲೈ ಮಾಡ್ತೀನಿ. ಆ ಥರ ನಾನು ಇಲ್ಲಿವರೆಗೂ ಒಂದೇ ಬ್ರ್ಯಾಂಡ್ ಶಾಂಪು ಆ ಥರ ಏನಿಲ್ಲ. ಕೆಲವರಿಗೆ ಪ್ರೆಗ್ನೆನ್ಸಿ ಟೈಮು ಮತ್ತು ಆಫ್ಟರ್ ಡೆಲಿವರಿ ತುಂಬಾ ಹೇರ್ ಫಾಲ್ ಆಗುತ್ತೆ. ನನಗೆ ಪ್ರೆಗ್ನೆನ್ಸಿ ಟೈಮಲ್ಲಿ ಏನು ಅಷ್ಟು ಹೇರ್ ಫಾಲ್ ಆಗಿಲ್ಲ, ಬಟ್ ಇವಾಗ ಸ್ವಲ್ಪ ಸ್ಟಾರ್ಟ್ ಆಗ್ತಿದೆ. ಕೆಲವ್ರು ಹೇಳ್ತಾರೆ ಪಾಪು ಮುಖ ನೋಡಿ ನಗಾಡಿದ್ರೆ ಹೇರ್ ಫಾಲ್ ಆಗುತ್ತೆ ಅಂತ. ನಂಗೆ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ. ಆದರೆ ಫಸ್ಟ್ ಒಂದು 2 ಮಂತ್ಸ್ ಅಷ್ಟು ಹೇರ್ ಫಾಲ್ ಆಗಲಿಲ್ಲ, ಬಟ್ ಈಗ ತುಂಬಾ ಹೇರ್ ಫಾಲ್ ಆಗ್ತಿದೆ. ನೋಡಬೇಕು ಅದನ್ನ ಹೇಗೆ ಕಂಟ್ರೋಲ್ ಮಾಡೋದು ಗೊತ್ತಿಲ್ಲ. ಅದಕ್ಕೇನಾದರೂ ನಾನು ರೆಮಿಡೀಸ್ನ ಟ್ರೈ ಮಾಡಿದ್ರೆ ನಿಮ್ಮ ಜೊತೆ ಖಂಡಿತ ಶೇರ್ ಮಾಡ್ಕೊತೀನಿ. ಆದರೆ ನಾನು ಹೇರ್ ಅಪ್ಲೈ ಮಾಡೋದೆಲ್ಲ ನಿಮಗೆ ವೀಡಿಯೋ ಮಾಡಿದ್ದೆ, ಬಟ್ ಡಿಲೀಟ್ ಆಗಿತ್ತು. ಮತ್ತೆ ಮಾಡಬೇಕು ಅಂದ್ಕೊಂಡೆ, ಬಟ್ ಅದಾಗಿಲ್ಲ. ಯಾವತ್ತಾದರೂ ಒಂದಿನ ಅದನ್ನು ಸಹ ವೀಡಿಯೋನ ಶೇರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟು ಮುಂದೆ ವಿಡಿಯೋ ಹೇಗೋಗುತ್ತೆ ನೋಡ್ತಾ ಇರಿ. ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಕೊನೆವರೆಗೂ ನೋಡಿ. ಪ್ಲೀಸ್ ನನ್ನ ಚಾನಲ್ನ support ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. Hi guys, welcome back. ಇವಾಗ ಟೈಮ್ ಬಂದು 7:45 ಆಗಿದೆ. ಇವಾಗಂತೂ ಬೇಸಿಗೆ ಸ್ಟಾರ್ಟ್ ಆಯ್ತು ಅನಿಸುತ್ತೆ. ಸಖತ್ತು ಸೆಕೆ ಅಂದರೆ ನಮ್ಮ ರೂಮಲ್ಲಿ ವಿಂಡೋ ಕ್ಲೋಸ್ ಮಾಡಿದ್ರೆ ಗಾಳಿ ಎಲ್ಲೂ ಬರೋದಿಲ್ಲ. ವಿಂಡೋ ಇದ್ದ ತಾನೇ ಗಾಳಿ ಬರೋದು, ಇನ್ನೆಲ್ಲಿಂದ ಬರುತ್ತೆ. ಹಾಗೆ ಡೋರು ಯಾವಾಗಲೂ ಕ್ಲೋಸ್ ಮಾಡಿರ್ತೀವಿ, ಸೊಳ್ಳೆ ಏನಾದರೂ ಬಂದರೆ ಅಂತ. ಸೆಕೆ ಅಂದರೆ ಎಷ್ಟು ಸೆಕೆ ಆಗುತ್ತೆ ಅಂದರೆ ಪಾಪು ಫುಲ್ಲು ಸ್ವೆಟ್ಟಾಗಿ ಹೋಗ್ಬಿಟ್ಟಿರ್ತಾಳೆ. ಡಾಕ್ಟರ್ನ ಕೇಳಿದ್ದಕ್ಕೆ ಸೀಲಿಂಗ್ ಫ್ಯಾನ್ ಹಾಕಬೇಡಿ, ಟೇಬಲ್ ಫ್ಯಾನ್ ಇದ್ದರೆ ಹಾಕಿ ಅಂತ ಹೇಳಿದರು. ನೋಡಬೇಕು, ಟೇಬಲ್ ಫ್ಯಾನ್ ತರೋಣ ಅಂದ್ಕೊಂಡಿದ್ದೀವಿ. ನಮಗೆ ಸೆಕೆ ತಡೆಯೋಕ್ಕಾಗೋದಿಲ್ಲ ಪಾಪ, ಅದು ಅವಳು ಹೆಂಗೆ ಸೆಕೆ ತಡಿತಾಳೋ. ಇವಾಗ ಅಂತಲ್ಲ, ಅವಳು ಹುಟ್ಟಿದಾಗ್ಲಿಂದನೂ ಅವಾಗೇನು ಅಷ್ಟು ಸೆಕೆ ಇರಲಿಲ್ಲ, ಅವಾಗಲಿಂದನೂ ಅವಳ ಬಾಡಿ ಫುಲ್ ಹೀಟ್ ಅನಿಸುತ್ತೆ. ತುಂಬಾ ಸ್ವೆಟ್ ಆಗ್ತಿದ್ಲು, ಫುಲ್ ಕೆಳಗೆ ಹಾಸಿಗೆ ಎಲ್ಲ ನೆಂದೋಗ್ಬಿಟ್ಟಿರ್ತಿತ್ತು, ತಲೆ ಕೂದಲೆಲ್ಲ ಫುಲ್ ಒದ್ದೆ ಆಗಿಬಿಟ್ಟಿರ್ತಿತ್ತು. ಹಾಗಾಗಿ ಸದ್ಯಕ್ಕೆ ಅದೇ ಒಂದು ಚಿಕ್ಕ ಟೇಬಲ್ ಫ್ಯಾನ್ ತರೋಣ ಅಂತ ಪ್ಲ್ಯಾನಲ್ಲಿದ್ದೀವಿ. ನೋಡಬೇಕು ಯಾವತ್ತು ತರ್ತೀವಿ ಅಂತ. 10 ನಿಮಿಷ ರೂಮಲ್ಲಿ ಇರೋಕ್ಕೆ, 10 ನಿಮಿಷನೂ ಇರೋಕ್ಕಾಗೋದಿಲ್ಲ. ನೈಟು ಫ್ಯಾನು ಹಾಕೋಂಗಿಲ್ಲ. ಪಾಪುನ ಅದಕ್ಕೆ ಇವಾಗ ಸ್ವಲ್ಪ ಅಮ್ಮ ಹಾಲಲ್ಲಿ ಎತ್ಕೊಂಡು ಕೂತಿದ್ದಾರೆ. ಹಾಲಿಗೆ ಹೋದರೆ ಸ್ವಲ್ಪ ತಣ್ಣಗಾಗುತ್ತಲ್ವ, ಅಲ್ಲಿ ಆರಾಮಾಗಿರ್ತಾಳೆ ಅವಳು.
ಊಟಕ್ಕೆ ಅನ್ನ ಮತ್ತು ಬೇಳೆ ಸಾಂಬಾರು ಅಷ್ಟೇ. ಊಟ ಮಾಡಿಕೊಂಡು ಮಲ್ಕೊಳ್ಳೋ ಅಷ್ಟರಲ್ಲಿ, ನೈಟ್ ಅವಳು ಮಲಗೋ ಅಷ್ಟರಲ್ಲಿ 11 12 ಗಂಟೆ ಅಂತೂ ಆಗೇ ಆಗುತ್ತೆ. ಅಂದರೆ ನಾವು ಇವಾಗ ನೈಟ್ ಊಟ ಮಾಡಬೇಕಾದ್ರೆ ಅವಳು ಮಲ್ಕೊಬಿಡ್ತಾಳೆ. ನಾವು ಊಟ ಆಗೋಷ್ಟರಲ್ಲಿ ಎದ್ದೇಳ್ತಾಳೆ. ಮತ್ತೆ ಅವಳಿಗೆ ನಿದ್ದೆ ಬರೋವರೆಗೂ ಆಟನೇ ಆಡ್ತಾನೆ ಇರ್ತಾಳೆ. ಓಕೆ ಫ್ರೆಂಡ್ಸ್, ಊಟ ಮಾಡಿ ಆಮೇಲೆ ಸಿಗ್ತೀನಿ. ವಿಡಿಯೋನ ನೋಡ್ತಾ ಇರಿ ಕೊನೆವರೆಗೂ.
ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು, ನಾನು ಊಟ ಮಾಡಿ ಎಲೆ ಹಾಕ್ಕೊತಾ ಇದ್ದೀನಿ. ಎಲೆ ಅಡಿಕೆ ಹಾಕ್ಕೊಂಡ್ರೆ ಪಾಪುಗೆ ಚೆನ್ನಾಗಿ ಜೀರ್ಣ ಆಗುತ್ತೆ, ಡೈಜೆಷನ್ ಆಗುತ್ತೆ ಅನ್ನೋದಕ್ಕೋಸ್ಕರ ಹಾಕೋತಿದ್ದೀನಿ. ತುಂಬ ದಿನವೇ ಆಗಿತ್ತು ನಾನು ಎಲೆ ಅಡಿಕೆ ಹಾಕ್ಕೊಂಡು, ಇವತ್ತು ಅಪರೂಪಕ್ಕೆ ಹಾಕ್ಕೊತಾ ಇದ್ದೀನಿ. ನಾನಾಗಿ ನಾನೇ ಹಾಕ್ಕೊಂಡು ಅಭ್ಯಾಸ ಇಲ್ಲ. ನನ್ನ ಹಸ್ಬೆಂಡ್ ಇದ್ದರೆ ಅವ್ರು ಹಾಕ್ಕೊಡ್ತಾರೆ, ಇಲ್ಲ ಅಮ್ಮ ಹಾಕ್ಕೊಡ್ತಾರೆ. ಇದಕ್ಕೆ ಜಾಯಿಕಾಯಿ, ಬಜೆ, ಎಲೆ ಅಡಿಕೆ ಸುಣ್ಣ ಅಷ್ಟೇ ನಾನು ಹಾಕ್ಕೊಳ್ಳೋದು. ಕೆಲವೊಬ್ಬರು ಏಲಕ್ಕಿನೂ ಸಹ ಹಾಕ್ಕೊತಾರೆ, ಬಟ್ ನಾನು ಹಾಕ್ಕೊಳ್ಳೋದಿಲ್ಲ. ಪಾಪುನೂ ಕೂಡ ಇಲ್ಲೇ ಕೂತ್ಕೊಂಡಿದ್ದಾಳೆ. ಅಳ್ತಾ ಇದ್ಲು ಅಂತ ಇಲ್ಲೇ ಹಾಲಿಗೆ ಕರ್ಕೊಬಂದು ಕೂರಿಸ್ಕೊಂಡ್ರೆ ಆರಾಮಾಗಿ ಟಿವಿ ನೋಡ್ತಾ ಇದ್ಲು. ನಾವು ಹಾಗೆ ಟಿವಿ ನೋಡಿಕೊಂಡು ಸ್ವಲ್ಪ ಎಲೆ ಹಾಕ್ಕೊಳ್ಳೋಣ ಅಂತ ಹಾಕ್ಕೊತಾ ಇದ್ವಿ.
Hi guys, welcome back. ನಿನ್ನೆ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನೈಟ್ ಪಾಪು ಸ್ವಲ್ಪ ಅಳ್ತಾ ಇದ್ಲು ಅಂತ ಹಾಗೆ ಅವಳನ್ನ ಸಮಾಧಾನ ಮಾಡೋದ್ರಲ್ಲೇ ಆಗೋಯಿತು. ಇವಾಗ ನೆಕ್ಸ್ಟ್ ಡೇ ಮಾರ್ನಿಂಗ್ ಟಿಫಿನ್ ಮಾಡಬೇಕು. ಟಿಫಿನ್ ಬಂದು ಇವತ್ತು ಉಪ್ಪಿಟ್ಟು. ಅಮ್ಮ ಇಲ್ಲೇ ಸ್ವಲ್ಪ ಹೊರಗಡೆ ಹೋದರು. ಇವತ್ತು ಟ್ಯೂಸ್ಡೇ. ನಾನು ಇವತ್ತೇ ಈ ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಪಾಪುನು ಹಾಲಲ್ಲೇ ಮಲಗಿಸ್ಕೊಂಡಿದ್ದೆ. ನೋಡ್ಬೋದು, ಪಾಪು ಇಲ್ಲೇ ಮಲಗಿದ್ದಾಳೆ, ಚಿನ್ನಿ ಅಲ್ಲಿ ಕೂತಿದ್ದಾಳೆ. ಇನ್ನೂ ಟಿಫಿನ್ ಆಗಿಲ್ಲ. ಪಾಪುನ ಇಲ್ಲಿ ಕರ್ಕೊಂಬಂದು ಮಲಗಿಸ್ಕೊಂಡು, ಅವಳಲ್ಲಿ ಮಲ್ಕೊತಿರ್ಲಿಲ್ಲಲ್ಲ, ಇಲ್ಲೇ ಮಲಗಿಸ್ಕೊಂಡು ಟಿಫಿನ್ ಮಾಡೋಣ ಅಂತ ಕರ್ಕೊಂಬಂದೆ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ನಾನು ಕೈ ತೊಳೆಯೋಕ್ಕೆ ಹಾಗೆ ಕುಡಿಯೋಕ್ಕೆ ಬಿಸಿನೀರನ್ನ ಕಾಯಿಸ್ಕೊತಾ ಇದ್ದೀನಿ. ನಿಮ್ಗೆ ಗೊತ್ತಲ್ವಾ ನಾನು ತಣ್ಣೀರು ಮುಟ್ತಿಲ್ಲ ಅಂತ. ಹಾಗಾಗಿ ಇವಾಗಂತೂ ಸಖತ್ ಸೆಕೆ ಇರೋದ್ರಿಂದ ತಣ್ಣೀರು ಕುಡಿಯೋಣ ಅನಿಸುತ್ತೆ, ಬಟ್ ಪಾಪುಗೆ ಏನಾರು ಶೀತ ಆಗಿಬಿಟ್ರೆ ಅಂತ ತಣ್ಣೀರು ಮುಟ್ತಿಲ್ಲ ಅಷ್ಟೇ. ಇವಾಗಿನ ಸೆಕೆ ನೋಡಿಕೊಂಡ್ರೆ ಇಷ್ಟೊಂದು ಸೆಕೆ ಆಗ್ತಿದೆಯಲ್ಲ ಅನಿಸುತ್ತೆ. ಫ್ರೆಂಡ್ಸ್, ಹಾಗೆ ನಿಮಗೆ ಒಂದು ವಿಡಿಯೋ ಹಾಕ್ತೀನಿ. ಏನಂದರೆ ನನ್ನ ಹಸ್ಬೆಂಡ್ ಬಂದು ಕೆಲಸ ಮಾಡ್ತಾರಲ್ವ, ಅಲ್ಲಿ ಕಾಶ್ಮೀರಲ್ಲಿ ಕೆಲಸ ಮಾಡ್ತಿರೋದು ಆರ್ಮಿಯಲ್ಲಿ. ಅಲ್ಲಿ ತುಂಬಾ ಹಿಮ ಬೀಳ್ತಿದೆ. ಅದು ನೋಡಿಬಿಟ್ರೆ ದೇವರಲ್ಲಿ ಹೆಂಗಿರ್ತಾರೋ ಅನಿಸುತ್ತೆ. ನಾವಿಲ್ಲಿಂದ ಕೆಲವ್ರು ಹೇಳ್ತಾರೆ, ಓ ಸ್ಯಾಲ್ರಿ ಬರುತ್ತೆ ಮಾಡ್ತಾರೆ ಅದರಲ್ಲೇನು ಅಂತ. ಇಲ್ಲ, ಬರೀ ಸ್ಯಾಲ್ರಿನೇ ಎಲ್ಲ ಅಲ್ಲ. ಸ್ಯಾಲ್ರಿ ಬಂದ ತಕ್ಷಣ ಅವ್ರ ಕಷ್ಟ ಎಲ್ಲ ಈಗ ಮನೇಲಿ ಇರ್ತೀವಿ ಅಂದರೆ ಸ್ಯಾಲ್ರಿ ಬರುತ್ತೆ, ಹಾಂ ಸ್ಯಾಲ್ರಿ ಬರುತ್ತೆ, ಮನೆಯವ್ರ ಜೊತೆ ಖುಷಿಯಾಗಿರ್ತೀವಿ ಅನ್ಬೋದು. ಬಟ್ ಅಲ್ಲಿ ಕಷ್ಟಗಳು ನೋಡಿದ್ರೆ ನಿಜವಾಗ್ಲೂ ತುಂಬಾ ಬೇಜಾರಾಗುತ್ತೆ. ಅಲ್ಲಿ ಹೇಗೆ ಕೆಲಸ ಮಾಡ್ತಿದ್ದಾರೋ ನನಗಂತೂ ಗೊತ್ತಿಲ್ಲ. ಈ ವಿಡಿಯೋದಲ್ಲಿ ಆ್ಯಡ್ ಮಾಡ್ತೀನಿ, ಅದೊಂದು 30 ಸೆಕೆಂಡ್ ವೀಡಿಯೋ ಕಳಿಸಿದ್ರಷ್ಟೇ. ಯಾವ ಥರ ಬೀಳ್ತಿದೆ ಅಂದರೆ ಹೇಳೋಕ್ಕಾಗೋದಿಲ್ಲ. ಮಳೆನೂ ಅಷ್ಟು ಜೋರಾಗಿ ಬೀಳೋದಿಲ್ವೇನೋ. ಇವರೊಬ್ಬರು ಅಂತಲ್ಲ, ತುಂಬ ಜನ ಅಲ್ಲಿ ಆ ಥರ ಕೆಲಸ ಮಾಡ್ತಿದ್ದಾರೆ. ನಾನು ನಿಜವಾಗ್ಲೂ ಏನು ಹೇಳಬೇಕು ಅಂತಲೇ ಗೊತ್ತಾಗೋದಿಲ್ಲ. ವೀಡಿಯೋಸ್ನ ಕಳಿಸಿದ್ರೆ ನಾನು ನಿಮಗೆ ಶೇರ್ ಮಾಡ್ತಿರ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ನೀರು ಬಿಸಿ ಆಯಿತು, ಟಿಫಿನ್ ಮಾಡ್ಕೊತೀನಿ. ಅಮ್ಮ ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳ್ತು, ಹಾಗಾಗಿ ನಾನೇ ಮಾಡ್ಕೊಳ್ಳೋಣ ಅಂತ. ನನ್ನ ತಂಗಿ ಬೆಳಗ್ಗೆನೇ ಕಾಲೇಜಿಗೆ ಹೋದ್ಲು. ನಮ್ಮ ಅಪ್ಪ ಸ್ವಲ್ಪ ನಮ್ಮ ಅಪ್ಪನೂ ಇಲ್ಲೇ ಹೊರಗಡೆ ಹೋಗಿದ್ದಾರೆ. ಅಮ್ಮ ಬರೋದು ಇನ್ನೊಂದು ಅವರ್ ಆಗ್ಬೋದೇನೋ, ಹಾಗಾಗಿ ಅಷ್ಟರಲ್ಲಿ ನಾನು ಅಷ್ಟೊತ್ತವರೆಗೂ ವೆಯ್ಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗಿಬಿಡುತ್ತೆ ಅಂತ ಪಾಪುನ ಸ್ನಾನ ಮಾಡಿಸಿ ರೆಡಿ ಮಾಡಿಸಿ ಮಲಗಿಸಿದ್ದೀವಿ. ಹಾಗೆ TV ನೋಡ್ತಾ ಕೂತಿದ್ದೆ. ಇವಳು ನೋಡಿ ಯಾರೂ ಇಲ್ಲ ಅಂತ ಇವಳು ಇಲ್ಲೇ ಕೂತಿದ್ದಾಳೆ ವಿಂಡೋ ನೋಡ್ತಾ. ಹಾಗೆ ಏನಾದರೂ ಕೆಲಸ ಏನಾದರೂ ಇದ್ದರೆ ಸ್ವಲ್ಪ ಬೋರ್ ಆಗೋದಿಲ್ಲ. ಇವಾಗಂತೂ ಏನು ಕೆಲಸ ಇಲ್ಲಲ್ಲ, ಸುಮ್ಮನೆ ಕೂತ್ಕೊಳ್ಳೋದು ಬೇಜಾರು. ಹಾಗೆ TV ನೋಡ್ತಾ ಸುಮ್ಮನೆ ಕೂತಿದ್ದೆ. ಇವಳು ಏನೂ ಅಷ್ಟು ಹಠ ಮಾಡೋದಿಲ್ಲಲ್ಲ, ಸುಮ್ಮನೆ ಇರ್ತಾಳೆ. ಹಾಗಾಗಿ ನಾನು ಸುಮ್ಮನೆ ಕೂತ್ಕೊಂಡು ವೀಡಿಯೋನಾದರೂ ಎಂಡ್ ಮಾಡೋಣ, ವೀಡಿಯೋ ಮಾಡಿರಲಿಲ್ಲ ನಿನ್ನೆ, ಕಂಟಿನ್ಯೂ ಮಾಡಿರಲಿಲ್ವಲ್ಲ, ಹಾಗಾಗಿ ಎಂಡ್ ಮಾಡೋಣ ಅಂತ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇದು ತುಂಬ ಶಾರ್ಟ್ ವಿಡಿಯೋ ಆಯಿತು ಅನಿಸುತ್ತೆ. ನೆಕ್ಸ್ಟ್ ಟೈಮಿಂದ ಸ್ವಲ್ಪ ಲಾಂಗ್ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರಿನ್ನೂ ನನ್ನ ಚಾನಲ್ಗೆ subscribe ಮಾಡಿಲ್ಲ, ಪ್ಲೀಸ್ subscribe ಮಾಡ್ಕೊಳ್ಳಿ. Thank you for watching. Friends, ಲಾಸ್ಟಲ್ಲಿ ವಿಡಿಯೋ ಹಾಕ್ತೀನಿ ಅಂತ ಹೇಳಿದ್ನಲ್ಲ, ನೋಡಿ, ಇದು ನಮ್ಮ ಸೈನಿಕರು ಕೆಲಸ ಮಾಡೋ ಜಾಗ ಇದು. ನಿಜವಾಗ್ಲೂ ನೋಡೋಕ್ಕೇ ಮೈ ಜುಮ್ ಅನ್ನುತ್ತೆ. ಇದು ಯಾವುದೇ ಗಾಳಿಯೆಲ್ಲ, ಬಿರುಗಾಳಿಯೆಲ್ಲ, ಹಿಮ ಎಷ್ಟು ಫೋರ್ಸಾಗಿ ಬೀಳುತ್ತೆ ನೋಡ್ತಿರ್ಬೋದು ನೀವು. ತುಂಬಾ ಬೇಜಾರಾಗುತ್ತೆ ಅಷ್ಟು ಕಷ್ಟಪಟ್ಟು ಅಲ್ಲಿ ಕೆಲಸ ಮಾಡ್ತಾರೆ ಅನ್ನೋಕ್ಕೆ. ನಿಜವಾಗ್ಲೂ ಅವ್ರು ಗ್ರೇಟ್ ಅಂತಲೇ ಹೇಳ್ಬೋದು. ನಾವಿಲ್ಲಿರೋರಿಗೆ ನಿಜವಾಗ್ಲೂ 1% ಆ ಕಷ್ಟದಲ್ಲಿ ನಮ್ಮ ಕಷ್ಟ, ಇಲ್ಲಿ ಪಡೋ ಕಷ್ಟ 1% ಅಲ್ಲ. ನಾವಿಲ್ಲಿಂದ ಹೇಳ್ಬೋದು, ಓ ನೋಡೋಕ್ಕೆಲ್ಲ ಎಷ್ಟು ಚೆನ್ನಾಗಿರುತ್ತೆ, ಹಿಮದಲ್ಲಿ ಆಟ ಆಡಿಕೊಂಡು ಹಾಗಿರ್ಬೋದು ಹೀಗಿರ್ಬೋದು, ಕೂಲಾಗಿರುತ್ತೆ ಅಂತ. ಬಟ್ ಅದಲ್ಲಿ ಕೆಲಸ ಮಾಡೋರಿಗೆ ಮಾತ್ರ ಗೊತ್ತಿರುತ್ತೆ. ಬರೀ ಅಲ್ಲಿ ಆಟ ಆಡೋಕ್ಕೆ, ಏನೇ ಆಟ ಆಡೋದಾಗಿದ್ದರೂ 1 ಅವರ್ ಅಷ್ಟೇ, 1 ಅವರಿಗೆ ಸಾಕಾಗೋಗ್ಬಿಡುತ್ತೆ. ಅವರು ತಿಂಗ್ಳಾನ್ಗಟ್ಟಲೆ ಅದೇ ಹಿಮದಲ್ಲಿ ಕೆಲಸ ಮಾಡಬೇಕು ಅಂದರೆ ಅವ್ರು ಎಷ್ಟು ಕಷ್ಟಪಡ್ತಾರೆ ಅಂತ ಯೋಚನೆ ಮಾಡೋಕ್ಕೂ ಭಯ ಆಗುತ್ತೆ. ನಿಜವಾಗ್ಲೂ ನಮ್ಮ ಸೋಲ್ಜರ್ಸ್ ರಿಯಲಿ ಗ್ರೇಟ್ ಅಂತಲೇ ಹೇಳ್ಬೋದು. Thank you for watching.